ಸರ್, ಕೇಂದ್ರ ಸರ್ಕಾರದ ಜೊತೆಗೆ ರಾಜ್ಯ ಸರ್ಕಾರ ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ಕೇಂದ್ರ ಕೂಡ ಇದು ಫೆಡರಲ್ ಸಿಸ್ಟಮ್ ಆಗಿರೋ ಕಾರಣಕ್ಕೆ ರಾಜ್ಯಗಳ ಹಿತಾಸಕ್ತಿಗಳನ್ನು ಕಾಪಾಡಬೇಕು. ಒಂದು GST ವಿಚಾರದಲ್ಲಾಗಿರ್ಬೋದು, ರಾಜ್ಯಕ್ಕೆ ಸಿಗಬೇಕಾಗಿರುವಂಥ ತೆರಿಗೆ ಪಾಲಾಗಿರ್ಬೋದು, ಅದು ಕೂಡ ನಮಗೆ ನ್ಯಾಯಯುತವಾಗಿ ಸಿಗ್ತಾ ಇಲ್ಲ ಅಂತ ಮುಖ್ಯಮಂತ್ರಿಗಳೇ ಹಲವಾರು ಬಾರಿ ವಿತ್ ಡಾಟಾಸು ಇದು ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಮೊನ್ನೆ ಮೊನ್ನೆ ತಾನೇ ನಬಾರ್ಡಿಂದ ಕೂಡ ನಮಗೆ ಕತ್ತರಿ ಹಾಕಿದ್ದಾರೆ. ಸೊ ನಿರ್ಮಲಾ ಸೀತಾರಾಮನ್ ಅವ್ರನ್ನು ಕೂಡ ಮುಖ್ಯಮಂತ್ರಿಗಳು ಭೇಟಿಯಾಗಿ ಬಂದಿದ್ದಾರೆ. ಸೊ ಇಷ್ಟೆಲ್ಲ ಅಂತಂದರೆ ಎಲ್ಲೋ ಒಂಥರ ಅಂಕುಶ, ನೀವು ಓಡ್ತಾ ಇದ್ದೀರಾ, ನಿಮ್ಗೊಂದು ಅಂಕುಶ ಅಥವಾ ಅಡೆತಡೆ ಹರ್ಡಲ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಇದನ್ನು ಪ್ರತಿಪಕ್ಷಗಳ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಇದನ್ನು ಹೇಗೆ ಸಾಲ್ವ್ ಮಾಡ್ತೀರಾ ಅಂದರೆ ಯಾವ ರೀತಿ ನೀವು ಕೇಂದ್ರದ ಸಹಕಾರ ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂತ ನಿಜ ಆಶಾಭಾವದಿಂದ ಇದ್ದೀರಾ, ಏನಾರು ಕೊಡ್ತಾರೆ?
ನೋಡಿ, ಇವತ್ತಿನ ಕೇಂದ್ರ ಸರ್ಕಾರ ಇದು ಒಂದು ರೀತಿ ನಾವು ಕಳೆದ 20 ವರ್ಷ ನೋಡೋಣ, ಅದು
ಮನಮೋಹನ್ ಸಿಂಗ್ ಅವ್ರದ್ದು.
ಮನಮೋಹನ್ ಸಿಂಗ್ ಅವ್ರ ಸರ್ಕಾರ, ವಾಜಪೇಯಿ ಅವ್ರ ಸರ್ಕಾರ, ಯಾರು ಗುಜರಾಲು, ದೇವೇಗೌಡರು, ನರಸಿಂಹರಾವ್, ಅಲ್ಲಿವರೆಗೂ ಹೋಗೋಣ. ಅದು ಹಿಂದೆ ಬೇಕಾದ್ರೆ ಅದನ್ನು ಹೋಗ್ಬೋದು, ಬಟ್ ಅಲ್ಲಿವರೆಗೂ ನಿಲ್ಲಿಸೋಣ. ಈ ಥರದ ಒಂದು ಭಾವನೆ ಇರುವಂಥ ಕೇಂದ್ರ ಸರ್ಕಾರ ಬಂದಿರಲಿಲ್ಲ. ಇವರು ಯಾರನ್ನು ಕೂಡ ಇವ್ರದೇ ಎಲ್ಲ ಇವರಿಂದನೇ ಆಗ್ತಾದೆ ಅಂತ ತೋರಿಸ್ಕೊಳ್ಬೇಕು ಅಂತ ಹೋಗ್ತಾರೆ, ಆಯಿತಾ? ಎಲ್ಲ ಇವ್ರದೇ ಇವ್ರದೇ ಅಂತ ಹೇಳ್ತಾರೆ. ಈಗ ಎಲ್ಲ ಕೇಂದ್ರೀಕೃತ ಆಗ್ತಾ ಇದೆ,
ಹೌದು,
ಎಲ್ಲ ಅವ್ರ ಕಂಟ್ರೋಲ್ಗೆ ಹೆಚ್ಚು ತೊಗೊಳಕ್ಕೆ ಹೊರಟಿದ್ದಾರೆ. ಮತ್ತು ಕೇಂದ್ರ ಸರ್ಕಾರದ ಸಂಸ್ಥೆಗಳನ್ನು ಎಲ್ಲ ದುರುಪಯೋಗ ಪಡಿಸ್ಕೊಂಡು ರಾಜ್ಯಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಂದರೆ ಎಲ್ಲಿ ವಿರೋಧ ಪಕ್ಷಗಳಿರುವಂಥ ಸರ್ಕಾರಗಳು, ಅವ್ರದೇ ಪಕ್ಷದ ಸರ್ಕಾರಗಳಿದ್ದಾಗ ಅವ್ರೇನು ಮಾತಾಡೋಕ್ಕಾಗಲ್ಲ. ಕೇಂದ್ರದಲ್ಲಿ ಯಾರಿಗೂ ಇವತ್ತು ಪಾರ್ಲಿಮೆಂಟಲ್ಲಾಗಲಿ ಇನ್ನೊಂದು ಕಡೆ ಆಗಲಿ ಒಳ್ಳೆ ಚರ್ಚೆಗಳು ಮಾಡೋಕ್ಕೆ ಅವಕಾಶಗಳು ಸಿಗೋಲ್ಲ. ಈ ಥರ ಎಲ್ಲ ಆಗಿದೆ. ಇವತ್ತು ಸೆಂಟ್ರಲೈಸ್ಡ್ ಒಂದು ರೀತಿ ಸರ್ವಾಧಿಕಾರ ಧೋರಣೆ ಇರುವಂಥ ಕೇಂದ್ರ ಸರ್ಕಾರ, ಮತ್ತು ನಾವು ನಮ್ಮನ್ನು ಯಾರು ಹೇಳೋರು ಕೇಳೋರು ಇಲ್ಲ ಅಂತ ರೀತಿಯಲ್ಲಿ ಇದ್ದಾರೆ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೊಂದು ಏಟ್ ಬಿದ್ದಿದೆ.
ಸಣ್ಣ
ಯಾಕಂದರೆ ಈಗ ಇದು ಅಲ್ಪ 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 ಅಲ್ಪಸಂಖ್ಯಾತ ಸರ್ಕಾರ ಇದು ಅಲ್ವಾ, ಮೈನಾರಿಟಿ ಗೌರ್ಮೆಂಟ್ ಇದು, ಫುಲ್ ಮೆಜಾರಿಟಿ ಬರಲಿಲ್ಲ.
ಕೊಯಲೇಷನ್ ಗೌರ್ಮೆಂಟ್.
ಆದರೂ ಕೂಡ ಅವ್ರಿಗೆ ನಾವು ಹೆಂಗೋದ್ರೂ ಮ್ಯಾನೇಜ್ ಮಾಡೋಣ, ಹೇಗಾದರೂ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದಾರೆ. ಖಂಡಿತ ಒಳ್ಳೇದಲ್ಲ ಇದು. ಈ ಥರ ಮಾಡ್ಕೊಂಡು ಹೋದರೆ ಈಗ ನಮ್ಮ GST ಆಯಿತು, ಕರೆಸಿ ಮಾತಾಡಿ ಮಾತಾಡಬೇಕು. ಮತ್ತು ಈಗ ನಮಗೆ ಇದು ಬರಗಾಲ ಬಂದಾಗ
ಹಾಂ ಹೌದು.
ನಮಗೆ ಯಾವುದೇ ರೀತಿಯ ಸಹಕಾರ ಕೊಡಲಿಲ್ಲ, ನಾವು ಕೋರ್ಟಿಂದ ಹೋಗಿ ತೊಗೊಂಬರ್ಬೇಕಾಯ್ತು. ಈಗ ನಬಾರ್ಡು, ನಾವು ಅಷ್ಟೇ ರೀ, ನಾವು ಎಲ್ಲ ರಾಜ್ಯಕ್ಕೂ ಮಾಡ್ತೀವಿ, ನಿಮಗೂ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಈ ಥರದ ಭಾವನೆ ಇಟ್ಕೊಂಡಿದ್ರೆ ಖಂಡಿತ ಇದು ದೇಶದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಳ್ಳೇದಲ್ಲ. ಕೇಂದ್ರ ಸರ್ಕಾರ ಈ ರೀತಿಯಾದಂಥ ಒಂದು ಧೋರಣೆ ಇಟ್ಕೊಂಡ್ಬಿಟ್ರೆ ನಾಳೆ ನಮ್ಮ ಒಂದು ಒಕ್ಕೂಟದ ವ್ಯವಸ್ಥೆಗೆ ಇದು ಒಳ್ಳೇದಲ್ಲ.
ಕೇಂದ್ರ ಆರೋಗ್ಯ ಇಲಾಖೆ ಮತ್ತು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಯಾರು ಕೋರ್ಡಿನೇಷನ್ ಅಥವಾ ಸಹಾಯ ಏನಾದ್ರು ಸಿಗ್ತಾ ಇದೆ ನಿರೀಕ್ಷಿತ ಮಟ್ಟದಲ್ಲಿ?
ಏನು ನಾನೇನು ನಮಗೇನು ಹೆಚ್ಚೇನು ಕೊಟ್ಟಿಲ್ಲ, ಇರುವಂಥದ್ದು ಕೊಡ್ತಾ ಇದ್ದಾರೆ. ಬಟ್ ನಾವು ಇರೋದ್ರಲ್ಲಿ ನಮಗೆ ಸ್ವಲ್ಪ ಬದಲಾವಣೆ ಮಾಡಿಕೊಡಿ ಅಂತ ನಾವು ಕೇಳಿದ್ದೀವಿ. ಅದು ಏನು ಮಾಡ್ತಾರೋ ನೋಡೋಣ. ಈಗ ಹೊಸ ಸಚಿವರು JP Nadda ಅವ್ರು ಬಂದಿದ್ದಾರೆ, ಅವ್ರನ್ನ ಹೋಗಿ ನಾನು ಭೇಟಿ ಮಾಡಿದ್ದೀನಿ. ಆದರೆ ವಿಶೇಷವಾದಂಥ ಗಮನ ಅವರಿಗೆ ಆರೋಗ್ಯ ಇಲಾಖೆಗೆ ಯಾವ ಪ್ರಮಾಣದ ಹಣ ಕೊಡಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ. ಅದು ಅವ್ರ ಬಜೆಟ್ ಅಲೋಕೇಶನ್ ನೋಡಿದ್ರೆ ಆರೋಗ್ಯ ಇಲಾಖೆಗೆ ಏನು ಹೆಚ್ಚೇನು ಮಾಡಿಲ್ಲ ಅವರು, ಹೆಚ್ಚೇನು ಮಾಡಿಲ್ಲ. ಆದರೆ ನಾನೇನು ಅವ್ರ ಮೇಲೆ ನಾನು ದೂರೇನು ಸಲ್ಲಿಸೋಕೆ ಹೋಗೋದಿಲ್ಲ. ಯಾಕೆಂದರೆ ಆರೋಗ್ಯ ಹೆಚ್ಚು ಕಮ್ಮಿ ಎಲ್ಲ ಸೇವೆಗಳು ರಾಜ್ಯದಿಂದ ನಾವು ಮಾಡೋಕ್ಕೆ ಹೊರಟಿದ್ದೀವಿ.
ರಾಜ್ಯದ ಪಾಲಿದೆ.
ಆಯುಷ್ಮಾನ್ ಭಾರತಿಗೇನು ಯೋಜನೆ ಇದೆ, ಅದರಲ್ಲಿ ಏನು ನಮ್ಮ ಜನರಿಗೆ ಉಚಿತ ಔಷಧಿಗಳು, ಉಚಿತ ಅವ್ರಿಗೆ ಚಿಕಿತ್ಸೆ ನೀಡುವ, ಅದರಲ್ಲಿ ರಾಜ್ಯ ಸರ್ಕಾರದ 75%, ಕೇಂದ್ರ ಸರ್ಕಾರದ 25%, ನಮ್ಮದೇ 75% ದುಡ್ಡು ನಾವು ಕೊಡ್ತೀವಿ.
ಅದೇ ಈಗ ನೀವು ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು ಅದರಲ್ಲಿ. ಅಂತಂದ್ರೆ ಈಗ ನಮ್ದು ಆರೋಗ್ಯ ಕರ್ನಾಟಕ ಆಯ್ತಲ್ಲ, ಸೊ ಅದನ್ನು ಕೂಡ ಆಯುಷ್ಮಾನ್ ಜೊತೆಗೆ ಮರ್ಜ್ ಮಾಡಿ ಕೊನೆಗೆ ಆಯುಷ್ಮಾನ್ ಅಂತ ಹೆಸರಾಗುತ್ತೆ ಹೊರತು ನಿಮ್ದು 75% ಎಲ್ಲಿ ಬರೋದೇ ಇಲ್ಲ.
ಹೌದು, ಅದೇ ಅದಕ್ಕೋಸ್ಕರ ನಾನು ಸ್ವಲ್ಪ ಅದನ್ನು ಬದಲಾವಣೆ ಮಾಡೋಕ್ಕೆ ಹೇಳ್ತಾ ಇದ್ದೀವಿ.
ಹಾಂ,
ಯಾಕಂದರೆ ಆರೋಗ್ಯ ಕರ್ನಾಟಕ ಇದು ಮುಖ್ಯ ಯೋಜನೆ.
ಹೌದು
ಇದರಲ್ಲಿ ನಾವು APLಗೂ ಕೂಡ ಕೊಡ್ತೀವಿ. ಎಲ್ಲ ಈ ರಾಜ್ಯದ ಪ್ರತಿಯೊಬ್ಬರು ಕೂಡ ಆರೋಗ್ಯ ಕರ್ನಾಟಕ ತಗೋಬೋದು. ಆಯುಷ್ಮಾನ್ ಭಾರತ್ ಇರೋದು ಒಂದು ಕೆಲವೇ ಕೆಲವು ಒಂದು ಜನರಿಗೆ ಮಾತ್ರ. ಆದ್ದರಿಂದ ಇದು ನಮ್ಮ ಯೋಜನೆ, ಇದು ಆಯುಷ್ಮಾನ್ ಭಾರತ್ ನಮಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ ಹೊರತು ಜಾಸ್ತಿ ಏನಿಲ್ಲ. ಆದರೆ ಅದನ್ನು ಕೂಡ ಜನರಿಗೆ ಹೇಳಬೇಕಾಗ್ತದೆ, ಅದು ಬೇರೆ ಪ್ರಶ್ನೆ. ಬಟ್ ಅದು ಓಕೆ, ಪೊಲಿಟಿಕಲ್, ಅದು ಅದೇನೇ ಇರಲಿ. ಆದರೆ ಕೇಂದ್ರದವರು ರಾಜ್ಯಕ್ಕೆ ಬಿಡಬೇಕು. ಈಗ ಒಂದು ಇಷ್ಟು ಅಮೌಂಟ್ ಇದ್ದರೆ, ಯಾಕೆ ಒಂದೊಂದು ರಾಜ್ಯ ಒಂದೊಂದು ಥರ ಇರ್ತದೆ. ನೀವು ಇಡೀ ರಾಜ್ಯ ಇಡೀ ದೇಶಕ್ಕೆ ಒಂದೇ ಥರ ನೀವು ಮಾಡಿ ಅಂತ ಹೇಳೋಕೆ ಹೋದಾಗ ಅದು ಸರಿ ಹೋಗೋದಿಲ್ಲ. ಸೊ ನಮ್ಮ ರಾಜ್ಯಕ್ಕೆ ಏನು ಬೇಕು ಅದರಲ್ಲಿ ನೀವು ನಮಗೆ ಡಿಸ್ಕ್ರಿಪ್ಷನ್ ಕೊಟ್ಬಿಡ್ಬೇಕು. ಇರುವಂಥ ಅನುದಾನದಲ್ಲೇ ನಮಗೆ ಡಿಸ್ಕ್ರಿಪ್ಷನ್ ಕೊಟ್ಟರೆ ಹೆಚ್ಚು ಪ್ರಯಾರಿಟಿ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ಬೋದು.
ಹೌದು, ಪ್ರಯಾರಿಟಿ ಏನಿದೆ ಅದನ್ನು ನೀವು ಮಾಡ್ಕೊಳ್ತೀರ.
ಇಲ್ಲದ್ರೆ ಅವ್ರು ಹೇಳಿದ್ದನ್ನೇ ನಾವು ಮಾಡೋಕ್ಕೆ ಹೋಗ್ಬೋದು, ಅದು ನಮ್ಗೆ ಅಷ್ಟು ಪ್ರಯಾರಿಟಿ ಇಲ್ಲ.
ಯಾಕಂದ್ರೆ.
ಈಗ ನಮ್ಮದೇ ಪ್ರಯಾರಿಟಿನೇ ಬೇರೆ. ಯಾಕಂದರೆ UP Bihar priority ಬೇರೆ ಇರ್ಬೋದು, ಕರ್ನಾಟಕ ತಮಿಳ್ನಾಡು ನಾವೆಲ್ಲ ಸ್ವಲ್ಪ ಇನ್ನೂ ಮೇಲ್ದರ್ಜೆಗೆ ಹೋಗಿದ್ದೀವಿ, ಆದರೆ ನಮ್ಮ ಪ್ರಯಾರಿಟಿಗಳು ಬೇರೆ ಇದೆ. ಅದಕ್ಕೋಸ್ಕರ ಅದನ್ನು ತಿಳ್ಕೊಂಡವರು ಆ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಒಳ್ಳೆಯದು.